ಏನು ನಾವೆಲ್ಲರೂ ಕೂಡ ತುಂಬು ಮನಸ್ಸಿನಿಂದ ಈ ಒಂದು ವಾಲ್ಮೀಕಿ ಭವನವನ್ನು ಉದ್ಘಾಟನೆ ಮಾಡಿದ್ದೇವೆ. ಖಂಡಿತ ಇವತ್ತು ಸಮಾಜದ ಕೂತು ಚರ್ಚೆ ಮಾಡಲಿಕ್ಕೆ, ಇಲ್ಲಿಯ ಅಭಿವೃದ್ಧಿಗೆ ಮತ್ತು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಮತ್ತು ಸಮಾಜದ ಏಳಿಗೆಗೆ, ಆರ್ಥಿಕ ಸಮಸ್ಯೆಯನ್ನು ಹೆಚ್ಚಿಸ್ಕೊಳ್ಳಿಕ್ಕೆ ಏನೇನು ಮಾಡಬೇಕು ಕೂತು ಚರ್ಚೆ ಮಾಡಲಿಕ್ಕೆ ನಿಮಗೊಂದು ವೇದಿಕೆ ಇರಬೇಕು. ಮತ್ತು ಸಣ್ಣ ಪುಟ್ಟದ್ದು ಏನಾದ್ರು ಒಂದು ಶುಭ ಕಾರ್ಯಗಳು ಮಾಡಲಿಕ್ಕೆ ಇದೆಲ್ಲದಕ್ಕೂ ಕೂಡ ಅನುವಾಗೋ ನಿಟ್ಟಿನಲ್ಲಿ ಸಮಾಜದ ಏಳಿಗೆಗೆ ಒಂದೊಂದು ಆ ಒಂದು ಅಭಿವೃದ್ಧಿ ನಿಗಮಗಳಿಂದ ಇವತ್ತು ಈ ಭವನಗಳನ್ನ ನಿರ್ಮಾಣ ಮಾಡಲಿಕ್ಕೆ ಅವಕಾಶ ಇವತ್ತು ಸರ್ಕಾರಗಳಲ್ಲಿದೆ. ಅದನ್ನು ಸದುಪಯೋಗ ಪಡಿಸ್ಕೊಂಡು ಈಗ ಎಲ್ಲೆಲ್ಲಿ ಯಾವ್ಯಾವ ಗ್ರಾಮದಲ್ಲಿ ಯಾವ ಸಮಾಜದವ್ರು ಹೆಚ್ಚಿದ್ದಾರೆ ಅಂಥವ್ರಿಗೆ ಅಂಥ ಆದ್ಯತೆ ಕೊಡ್ತಕ್ಕಂಥ ಕೆಲಸ ನಾವೆಲ್ಲ ನಾವು ನೀವು ಸೇರ್ಕೊಂಡು ಮಾಡೋಣ ಅಂತಕ್ಕಂಥದ್ದು. ಹಿಂದೆ ನಾವು ಪ್ರತಿ ಹೋಬ್ಳಿ ಹೆಡ್ ಕ್ವಾರ್ಟರ್ಸ್ಗೆ ಐವತ್ತೈವತ್ತು ಲಕ್ಷ ಹಾಕಿ ಒಂದೊಂದು ಅಂಬೇಡ್ಕರ್ ಭವನ ಮಾಡಿದ್ವಿ. ಆವಾಗ ಅರ್ಧಕ್ಕೆ ನಿಂತೋಗಿದ್ವು. ಮತ್ತೀಗ ಅವನ್ನೆಲ್ಲ ರೀಕಲೆಕ್ಟ್ ರೀ ಇದನ್ನು ಮಾಡ್ತೀನಿ. ಐದು ವರ್ಷ ನಿಂತೋಗಿದ್ವು.
ಈಗಲಿಂದ ಐದು ವರ್ಷ ಆಯ್ತು, ಐದು ವರ್ಷ ಆಯ್ತು ಸರ್.
ಆ ಐದು ವರ್ಷ ನೀನು ಯಾಕೆ ಹಾಕಿಸ್ಲಿಲ್ಲ ಅವಾಗ ಮ ನಿಮ್ಮ ಗುರುಗಳಿಂದ? ಅದನ್ನು ಈಗ ಮತ್ತೆ ಅಂದಿನಕೆರೆ ಎಲ್ಲವನ್ನೂ ಕೂಡ ಪೂರ್ಣ ಮಾಡೋಂಥ ಕೆಲಸ ಮಾಡ್ತಾಯಿದ್ದೀವಿ. ಇವತ್ತು ಇವತ್ತು ಅದ್ರ ಬಗ್ಗೆ ಕಾಳಜಿ ಇಟ್ಕೊಂಡು ಇವತ್ತು ಅಂಬೇಡ್ಕರ್ ಭವನ ಇರ್ಬೋದು, ವಾಲ್ಮೀಕಿ ಭವನ ಇರ್ಬೋದು, ಮತ್ತು ಜಗಜೀವನ್ ರಾಮ್ ಭವನದ್ದು ಈಗ ಹಿಂದೆ ನಾವು ಆ ಹಣವನ್ನು ಮಂಜೂರು ಮಾಡಿಸ್ತಂಥದ್ದು ಇನ್ನೂ ಕೂಡ ಅದು ಐದು ವರ್ಷ ಆದರೂ ಕೂಡ ಅದನ್ನು ಸೈಟ್ ಕೊಡ್ಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ಈಗ ಒಂದು ಉತ್ತಮವಾದ ಸೈಟ್ನು ಕೂಡ ಈಗಾಗಲೇ ನಾವು ಗುರುತಿಸಿದ್ದೇವೆ. ಅದರಲ್ಲಿ ಈ ಶೀಘ್ರವಾಗಿ ಅಲ್ಲಿ ನಾವು ಒಂದು ಆ ಜಗಜೀವನ್ ರಾಮ್ ಭವನವನ್ನು ಕಟ್ಟಲಿಕ್ಕೂ ಕೂಡ ಮುಂದಾಗ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಒಂದು ಈ ದಸೂಡಿ ಭಾಗದ ಬಗ್ಗೆ ರಾಜ್ಕುಮಾರ್ ಅವರು ಹೇಳಿದ ರೀತಿಯಲ್ಲಿ ಎಲ್ಲ ರೀತಿಯ ಇದು ಒಂದು ನಮ್ಮ ಗಡಿ ಭಾಗ, ಹಿರಿಯೂರಿಗೆ ಬಾರ್ಡ್ರು, ಇನ್ನೊಂದು ಮೂರ್ನಾಲ್ಕು ಕಿಲೋಮೀಟ್ರ್ ಹೋದರೆ ಹಿರಿಯೂರು ಗಡಿಗೆ ಹೋಗ್ತೇವೆ. ಆದ್ದರಿಂದ ಈ ಒಂದು ಭಾಗದಲ್ಲಿ ಎಲ್ಲ ರೀತಿಯ ಒಂದು ಪ ಪ್ರಾಥಮಿಕವಾಗಿ ನಮಗೆ ಪಶುಸಂಗೋಪನಾ ಆಸ್ಪತ್ರೆ ಒಂದು ಖಂಡಿತ ಅದನ್ನು ಈಗಲೇ ಸ ಸದನದಲ್ಲಿ ಕೇಳಿ ಅದನ್ನು ನಾನು ಪಡ್ಕೊಳ್ಳಿಕ್ಕೆ ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡ್ತೇನೆ ಅಂತಕ್ಕಂಥದ್ದನ್ನ. ಯಾಕೆಂದರೆ ನಾವು ಮನುಷ್ಯರೆಲ್ಲರೂ ಹೋಗ್ತೇವೆ, ಆಸ್ಪತ್ರೆ ಇದೆ, ಆಸ್ಪತ್ರೆನೂ ಹಿಂದೆ ನಾವೇ ಮಾಡಿದಂಥದ್ದು, ಇಲ್ಲಿ ಕಟ್ಟಿದಂಥದ್ದು ರಂಗನಾಥನ ಇದರಲ್ಲಿ. ಹಾಗಾಗಿ ಈಗ ಪಶುಸಂಗೋಪನೆ ಆಸ್ಪತ್ರೆ ಒಂದಾದರೆ ಖಂಡಿತ ಇಲ್ಲಿ ಜಾನುವಾರುಗಳಿಗೆ ಅನುಕೂಲ ಆಗ್ತಕ್ಕಂಥದ್ದು, ನಮಗೆ ಅಲ್ಲಿ ಅವಕ್ಕೇನಾದರೂ ಕೂಡ ಸಮಸ್ಯೆ ಬಂದರೆ ಅಲ್ಲೇ ಶೀಘ್ರವಾಗಿ ಪರಿಹಾರವನ್ನು ಕಂಡುಹಿಡ್ಕೊಳ್ಳುವಂಥ ಕೆಲಸ ಆಗ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ರಸ್ತೆನೂ ಕೂಡ ಅಷ್ಟೇ, ಈ ರಸ್ತೆಗೆ ಈಗಾಗಲೇ ಹತ್ತು ಕೋಟಿ ಹಾಕಿದ್ರೆ ಇವತ್ತೇ ಪೂಜೆ ಮಾಡಬೇಕಿತ್ತು, ಇನ್ನೊಂದು ದಿವಸ ಬೇ ಇನ್ನು ಇನ್ನೊಂದು ಎರಡು ಮೂರು ದಿವಸದಲ್ಲಿ ಅದನ್ನು ಪೂಜೆ ಮಾಡ್ತೀವಿ. ಸಾ ಹೊಸ್ಲುಕಟ್ಟೆಲ್ಲ ಎಲ್ಲರೂ ಒಂದು ಹತ್ತು ಕೋಟಿ ರೂಪಾಯಿ ಅನುದಾನ ಮಂಜೂರಾಗಿದೆ ಪಿಲಾಲಿ ನಮ್ಮ ಬಾರ್ಡ್ರ್ವರ್ಗು, ಹೊಸ್ಲುಕಟ್ಟೆಯಿಂದ ನಮ್ಮ ಬಾರ್ಡ್ರ್ವರೆಗೂ ಹತ್ತು ಕೋಟಿ ರೂಪಾಯಿ ಹಾಕಿದೆ, ಮಂಜೂರಾಗಿದೆ, ಅದು ಏಜೆನ್ಸಿನೂ ಕೂಡ ಫಿಕ್ಸ್ ಆಗಿದೆ. ಅದನ್ನು ಇವತ್ತು ಇವತ್ತಾಗಲ್ಲ, ಹೊಸ್ಲುಕಟ್ಟೆಯಲ್ಲಿ ಬೇರೆ ಇನ್ನೊಂದು ದಿವಸ ಮಾಡೋಣ ಅಂತಕ್ಕಂಥದ್ದು ಇಂಜಿನಿಯರು ಅವರು ರೆಡಿ. ನೆನ್ನೆ ಎಲ್ಲ ಮುಖ್ಯಮಂತ್ರಿಗಳ ಕಾರ್ಯಕ್ರಮ ಇದ್ದಿದ್ದರಿಂದ ಅವರು ಸ್ವಲ್ಪ ಇವತ್ತು ತ್ವರಿತವಾಗಿ ಮಾಡಲಿಕ್ಕೆ ಎಲ್ಲರ ಜನಗಳಿಗೆ ತಿಳಿಸುವಂಥದ್ದು ಆಗಲಿಲ್ಲ ಅಂತಕ್ಕಂಥದ್ದಕ್ಕೆ ಇನ್ನು ಕೆಲವೇ ದಿನಗಳಲ್ಲಿ ಈ ವಾರದಲ್ಲೇ ಅದನ್ನು ಕೂಡ ಪ್ರಾರಂಭ ಮಾಡುವಂಥ ಕೆಲಸ ಮಾಡ್ತೇವೆ. ಮತ್ತು ಇಲ್ಲಿ ಏನು ಮಕ್ಕಳ ವಿದ್ಯಾಭ್ಯಾಸಕ್ಕೂ ಕೂಡ ಇಲ್ಲಿ ಫೀಡಿಂಗ್ ಹೈಸ್ಕೂಲ್ ಎಷ್ಟಿದೆ ಅದನ್ನು ಇವತ್ತು ಬಿ ಅವರು ನಾವು ಕೂತ್ಕೊಂಡು ಚರ್ಚೆ ಮಾಡಿ ಅದನ್ನು ಇಲ್ಲ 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 ಅದನ್ನು ಅದಕ್ಕೊಂದು ಪ್ಲ್ಯಾನ್ ಮಾಡ್ತೀವಿ ಈಗ.
ಅಲ್ಲ, ಬಹಳ ವರ್ಷದಿಂದ ಕೇಳ್ತಾರೆ ಸರ್, ಅದನ್ನ ಯಾರು ಮಾಡ್ಕೊಡ್ತಾ ಇಲ್ಲ ಕಾಲೇಜು.
ಅದರಿಂದ ಅದಕ್ಕೆ ಇಷ್ಟು ಎಲ್ಲ ಈ ಫೀಡಿಂಗ್ ಹೈಸ್ಕೂಲು ಮೂರಾರು ಫೀಡಿಂಗ್ ಹೈಸ್ಕೂಲು ಇದ್ದರೆ ಅಲ್ಲಿ ಶಾಶ್ವತವಾಗಿರ್ಬೇಕಲ್ಲ.
ಎಲ್ಲ ಲಿಮಿಟ್ಸ್ ಇರ್ತವೆ. ಅಲ್ಲ,
ಏನಾಯಿತು, ಈಗ ಎಣ್ಣೆಗೆರೆಗೆ ಕಾಲೇಜ್ ಕೊಟ್ವಿ, ಮುಚ್ಚೋಯ್ತು. ಅಲ್ಲಿ ಮಕ್ಕಳು ಹೋಗಲ್ಲ, ಸ್ಥಳೀಯವಾಗಿ ಮಕ್ಕಳು ಹೋಗದೇ ಇದ್ದರೆ ಸಮಸ್ಯೆ ಆಗ್ತದೆ. ನಾವೆಲ್ಲ ತೊಗೊಂಡೋಗಿ ಬೇರೆ ಕಡೆ ಸೇರಿಸ್ತೀವಿ, ಅದಾಗಬಾರ್ದು. ಇಲ್ಲಿ ಮಕ್ಕಳ ಲಭ್ಯ ಇದು ಕ ಹೈಸ್ಕೂ ಹೈಸ್ಕೂಲ್ಗಳು ಮೂರು ಫೀಡಿಂಗ್ ಹೈಸ್ಕೂಲ್ ಇದ್ದರೆ ಏನಾದ್ರು ಒಂದು ಕಾಲೇಜ್ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಅದನ್ನೀಗ ಸರ್ವೆ ಮಾಡಿಸಿ ಖಂಡಿತ ಅದನ್ನು ಯಾವ ರೀತಿ ಕೈಗೆತ್ಕೋಬೋದು ಅಂತಕ್ಕಂಥದ್ದು ಮಾಡ್ತೇವೆ. ಈಗ ಇಲ್ಲಿಯ ಬೇರೆ ಏನೇನು ಮೂಲಭೂತ ಸೌಕರ್ಯಗಳ ಅವಶ್ಯಕತೆ ಇದೆ ಅರ್ತು ಖಂಡಿತ ಈಗ ಅಲ್ಲೊಂದು ಬ್ರಿಡ್ಜ್ ಮಾಡಿದ್ವಿ, ಅದನ್ನು ಕೂಡ ಇವತ್ತು ಓಪನ್ ಮಾಡ್ತಕ್ಕಂಥ ಕೆಲಸ ಆಗ್ತದೆ. ಮತ್ತು ಏನೇ ಇರಲಿ ಈ ಭಾಗಕ್ಕಾದರೂ ಕೂಡ ಮೊದಲನೇದಾಗಿ ನಾವು ಸುವರ್ಣ ಗ್ರಾಮ ಕೊಟ್ಟಂಥದ್ದು ಕೂಡ ನಿಮ್ಮ ದಸೂಡಿಗೆ, ನಾವು ಇದು ಗಡಿ ಭಾಗ ಆಗಿರೋದ್ರಿಂದ ಇಲ್ಲಿಗೆ ಹೆಚ್ಚಿನ ರೀತಿಯಲ್ಲಿ ಆದ್ಯತೆ ಕೊಡಬೇಕು. ಇಲ್ಲಿರ್ತಕ್ಕಂಥ ಎಲ್ಲ ಜ ಸಮಾಜದವರು ಕೂಡ ಇದ್ದಾರೆ. ಇವರ ಒಂದು ಆ ಒಂದು ಶ್ರೇಯೋಭಿವೃದ್ಧಿಗೆ ಎಲ್ಲ ರೀತಿಯ ಮೂಲಭೂತ ಸೌಕರ್ಯಗಳನ್ನು ಕೂಡ ಒದಗಿಸ್ಕೊಡ್ಬೇಕು ಅಂತಕ್ಕಂಥದ್ದು ಖಂಡಿತ ಇದೆ. ಏನಾಗಬೇಕು ಅಂತಕ್ಕಂಥದ್ದನ್ನ ತಾವೆಲ್ಲ ಇಲ್ಲಿ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ತಾವು ಹೇಳಿ ಕೂತ್ಕೊಂಡು ನಮಗೆ ಈ ಭಾಗ ಅಭಿವೃದ್ಧಿ ಆಗಬೇಕು ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಕಳಕಳಿ ಇಟ್ಕೊಂಡು ಕೆಲಸವನ್ನು ಮಾಡೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಈ ವಾಲ್ಮೀಕಿ ಭವನವನ್ನು ಉದ್ಘಾಟನೆ ಮಾಡಿದ್ದೇವೆ. ಇದ್ರ ಮುಖಾಂತರ ಈ ಸಮಾಜದ ಒಂದು ಏಳಿಗೆಗೆ ಮತ್ತು ಬೇರೆ ಸಣ್ಣ ಪುಟ್ಟ ಸಮಾಜನ ಎಲ್ಲರನ್ನೂ ಕೂಡ ಒಟ್ಟಿಗೆ ತಗೊಂಡು ಹೋಗುವಂಥ ಮನಸ್ಥಿತಿ ಬೆಳೆಸ್ಕೊಂಡು ಈ ಭಾಗದಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಇವತ್ತು ನಾವು ಅನ್ಯೋನ್ಯವಾಗಿ ಹೋಗುವಂಥ ರೀತಿಯಲ್ಲಿ ಆಗಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇಲ್ಲಿ ತಮ್ಮ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಸರ್ವರಿಗೂ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್.